ನೋಡಿ ಸ್ನೇಹಿತರೆ, ಇದು ಕಾರು, ಇದು ಬಂದು ಡ್ರೈವರ್ ಕೂತ್ಕೊಳ್ಳೋ ಜಾಗ. ಇದು ಪಾಸ್ ಆದ ತಕ್ಷಣವೇ ಪಕ್ಕದಲ್ಲಿ ದೊಡ್ಡ ಗಾಡಿ ಇದ್ದರೆ ನೀವು ರೈಟ್ಗೆ ಎಳೆದ್ಬಿಟ್ರೆ ನೋಡಿ ಇದು ಡ್ಯಾಮೇಜ್ ಆಗ್ಬಿಡ್ತದೆ ಈ ಥರ. ಅದಕ್ಕೆ ಗಾಡಿ ಮೂವ್ ಆಗ್ಬೇಕಾದ್ರೆ ಸ್ಟ್ರೈಟು ಪೊಸಿಷನಲ್ಲೇ ಮೂವ್ ಮಾಡ್ಕೊಂಡು ಹೋಗ್ಬೇಕು. ಪಕ್ಕದಲ್ಲಿ ದೊಡ್ಡ ಗಾಡಿ ಇರ್ತದೆ, ಅದಕ್ಕೇನು ಆಗಲ್ಲ. ನಿಮ್ಮ ಇದೇನು ನೋಡಿ, ಇದು ಸುಮ್ಮನೆ ಹಿಂಗಂದರೆ ಒಳಕ್ಕೆ ಹೋಗುತ್ತೆ ಎಲ್ಲ ಫುಲ್ಲು, ಏನು ತಿಕ್ನೆಸ್ ಇರಲ್ಲ ಇದು. ಸುಮ್ಮನೆ ಕೈಯಲ್ಲಿ ಒಂದು ಹೊಡೆದ್ರ ಅಂದರೆ ಒಳಕ್ಕೆ ಹೊಟ್ಟೋಗ್ಬಿಡ್ತದೆ. ಅದಕ್ಕೋಸ್ಕರ ಯಾವತ್ತೂ ಆ ನೆಟ್ಟಿಗೆ ಸ್ಟ್ರೈಟು ಹೋದರೆ ಒಳ್ಳೆಯದು. ಇಲ್ಲಾಂದರೆ ದೊಡ್ಡ ಗಾಡಿಗಳಿಗೆ ಟಚ್ ಆದರೆ ಇದೆಲ್ಲ ಡ್ಯಾಮೇಜ್ ಆಗೋದು ಇದೆಲ್ಲ ಆಗ್ತಾ ಇರ್ತದೆ. ಆದಷ್ಟು ದೊಡ್ಡ ಗಾಡಿಗಳು ಪಕ್ಕದಲ್ಲಿದ್ದರೆ ಸ್ವಲ್ಪ ಗ್ಯಾಪ್ ಮೇಂಟೈನ್ ಮಾಡಿ, ರೈಟ್ಗೆ ಸಡನ್ನಾಗಿ ಎಳೆಯೋದು, ಲೆಫ್ಟಿಗೆ ಸಡನ್ನಾಗಿ ಎಳೆಯೋದು ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಇಲ್ಲಾಂದರೆ ಈ ಥರ ಗಾಡಿಗಳೆಲ್ಲ ಆಕ್ಸಿಡೆಂಟ್ ಆಗ್ತಾ ಇರ್ತದೆ, ಟಚ್ ಆಗ್ತಾ ಇರ್ತದೆ, ಮತ್ತು ಇನ್ಸೂರೆನ್ಸ್ ಕ್ಲೇಮುಗಳು, ಮತ್ತು ನಿಮಗೂ ಟೈಮ್ ವೇಸ್ಟು. ಆಮೇಲೆ ಲಾರಿಗಳಿರ್ತಾವಲ್ಲ ಅವಕ್ಕೂ ಟೈಮ್ ವೇಸ್ಟು. ಅವರು ಎಲ್ಲೋ ದೂರ ಅಲ್ಲಿ ಇಲ್ಲಿ ಹೋಗ್ಬೇಕು ಅಂತ ಜವಾಬ್ದಾರಿಗಳಿಗೆ ಬಂದಿರ್ತಾರೆ. ನೀವು ಹೋಗಿ ಅವ್ರ ಪಕ್ಕದಲ್ಲಿ ಹೋಗಿ ಉಜ್ಕೊಳ್ಳೋದು, ಆಮೇಲೆ ನಮ್ಮ ಇನ್ಸೂರೆನ್ಸು ಕ್ಲೇಮ್ ಮಾಡ್ಕೋಬೇಕು ಅಂತ ಅವ್ರ ಟೈಮ್ ಎಲ್ಲ ವೇಸ್ಟ್ ಮಾಡಿಕೊಂಡು ಇದೆಲ್ಲ ಮಾಡೋದು ತಪ್ಪಾಗ್ತದೆ. ಯಾಕೆಂದರೆ ಅವ್ರು ಸರಿಯಾದ ಜಾಗದಲ್ಲಿ ಹೋಗ್ತಾ ಇರ್ತಾರೆ, ನೀವು ಲೆಫ್ಟಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಸಂಧಿ ಸಿಕ್ಕಿದ್ರೆ ಸಾಕು ತೋರ್ಬಿಡೋದು, ಮತ್ತು ಹೋಗ್ಬಿಟ್ಟು ಟಚ್ ಮಾಡ್ಕೊಂಬಿಟ್ಟು ಆಮೇಲೆ ನೀನೇ ಟಚ್ ಮಾಡಿದೆ ಅಂತ ಗಾಡಿಯವ್ರನ್ನ, ದೊಡ್ಡ ಗಾಡಿಯವ್ರನ್ನ ಕೇಳೋದು. ಅವರು ಮೂವತ್ತು ಮೂವತ್ತು ನಲವತ್ತು ನಲವತ್ತು ವರ್ಷದಿಂದ ಹೆವಿ ಡಿಯಲ್ಲಿ ಇಟ್ಕೊಂಡು ಡೈಲಿ ಅದೇ ಗಾಡಿ ಗಾಡಿ ಓಡಿಸೋದೇ ಕೆಲಸ ಅವ್ರದ್ದು. ಅವ್ರಿಗೆ ಡ್ರೈವಿಂಗ್ ಹೇಳ್ಕೊಡ್ಬೇಕಾಗಿಲ್ಲ ಲಾರಿ ಡ್ರೈವರ್ಗಳಿಗೆ, ಗೂಡ್ಸ್ ಡ್ರೈವರ್ಗಳಿಗೆ. ಬೆಳಗ್ಗೆ ಎದ್ದರೆ ಅವ್ರದ್ದು ವೃತ್ತಿನೇ ಅದಾಗಿರ್ತದೆ. ನೀವು ಕಾರುಗಳು ತಗೊಂಡು ಯಾವಾಗೋ ಒಂದೊಂದು ಟೈಮ್ ಹೋಗ್ತೀರಾ, ಪಾಪ ನಿಮಗೂ ಸರಿಯಾಗಿ ಗೊತ್ತಿರಲ್ಲ, ಎಲ್ಲೋ ಡ್ರೈವಿಂಗ್ ಸ್ಕೂಲಲ್ಲಿ ಅಲ್ಲಿ ಇಲ್ಲಿ ದುಡ್ಡು ಕೊಟ್ಟು ಕಲ್ತಿರ್ತೀರ. ಲಾರಿ ಓಡಿಸೋವಂಥವ್ರು ಕ್ಲೀನರ್ ಕೆಲಸಗಳನ್ನ ಮಾಡಿ ಡ್ರೈವರ್ಗಳಾಗಿರ್ತಾರೆ. ಅದರಲ್ಲಿ ಪೂರ್ತಿ ಕೆಲಸ ಕಲಿತು ಅದರಲ್ಲೇ ಅವರು ತೊಡಗಿಸ್ಕೊಂಡಿರ್ತಾರೆ. ಇಂಚಿಂಚು ಅವ್ರಿಗೆ ಗೊತ್ತಿರುತ್ತೆ. ಅವರು ಎಷ್ಟೇ ಕರೆಕ್ಟಾಗಿ ಅವ್ರು ಹೋದರೂ ನೀವು ಕಾರುಗಳು ತೊಗೊಂಡೋಗಿ ಅಲ್ಲಿ ಉಜ್ಕೊಳ್ಳೋದು ಪಾಪ ತುಂಬ ಇದು ಬೇಜಾರು ಮಾಡ್ಕೋತಾರೆ. ಕೆಲವೊಂದು ಸಮಯದಲ್ಲಿ ಯಾವ್ದಾದ್ರು ಒಂದು ಅಸೋಸಿಯೇಷನ್ ಮೀಟಿಂಗ್ ಆದಾಗ ನಮ್ಮ ಹತ್ರ ಬಂದು, ಸಾರ್ ಇಷ್ಟೆಲ್ಲ ಕಿರುಕುಳ ಕೊಡ್ತಾರೆ ಸರ್ ಕಾರುಗಳವರು, ಸರಿಯಾಗಿ ಓಡಿಸಲ್ಲ, ಬಂದು ಅವರೇ ಉಜ್ಕೊಂತಾರೆ, ಆಮೇಲೆ ನಮ್ಮ ಮೇಲೇ ದಬ್ಬಾಳಿಕೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ ಅಂತ ಅಂದ್ಬಿಟ್ಟು. ನೋಡಿ, ಅದು ಬಂದು ಗೂಡ್ಸ್ ಗಾಡಿ ಅಲ್ಲಿ ಮುಂದೆ ನಿಂತಿದೆ ನೋಡಿ, ಇಲ್ಲಿದೆ ಆ ಕ್ಯಾಂಟ್ರಲ್ಲಿ ಇದೆಯಲ್ಲ, ಆ ಗಾಡಿಗೆ ಆಗಿರೋದು ಇದು. ಅವರು ಕರೆಕ್ಟಾಗಿ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡಿದ್ರು ರೈಟಿಗೆ ಬಂದು ಉಜ್ಕೊಂಬಿಟ್ಟು ಆಮೇಲೆ ನೀನೇ ಗಾಡಿ ಮೂವ್ ಮಾಡಿದೆ ಅಂತ ಹೇಳಿ ಮಾತಾಡಿದ್ರಂತೆ. ಇದೆಲ್ಲ ತಪ್ಪು. ಯಾಕೆಂದರೆ ಅವರು ಡೈಲಿ ಒಂದು ಐನೂರು ಆರುನೂರು ರೂಪಾಯಿ ಸಂಪಾದನೆ ಮಾಡ್ತಾರೆ ಗಾಡಿ ಡ್ರೈವರ್ಗಳು.
ಕಾರ್ ತಗೊಂಬಂದು ಉಜ್ಕೊಟ್ಟು ಉಜ್ಕೊಂಬಿಟ್ಟು ಲಕ್ಷಾಂತರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಹಿಂಗೆ ಕೇಳಿದ್ರೆ, ಐದು ಸಾವಿರ ರೂಪಾಯಿ ಹಿಂಗೆಲ್ಲ ಕೇಳಿದ್ರೆ ಅವ್ರ ಕೈಲಿ ಕೊಡೋಕ್ಕಾಗಲ್ಲ. ಅವರು ಐದು ಸಾವಿರ ಕೊಟ್ಟರೆ ಒಂದು ವಾರ ಫ್ರೀಯಾಗಿ ಕೆಲಸ ಮಾಡಬೇಕಾಗ್ತದೆ ಗಾಡಿ. ಮತ್ತು ಅವ್ರಿಗೂ ಫ್ಯಾಮ್ಲಿ ಇರ್ತದೆ, ಅವ್ರಿಗೂ ಮೇಂಟೆನೆನ್ಸ್ಗಳಿರುತ್ತೆ. ಇದೆಲ್ಲ ನೀವು ಯೋಚನೆ ಮಾಡಿ ನೀಟಾಗಿ ಗಾಡಿಗಳು ಓಡಿಸ್ಕೊಂಡು ನೀವು ಸೇಫ್ಟಿಯಾಗಿ ಮನೆಗಳಿಗೆ ಹೋಗಿ ಅಂತ ನಾವು ಮನವಿ ಮಾಡ್ಕೊಳ್ತೀವಿ ಕಾರ್ ಡ್ರೈವರ್ಗಳಿಗೆ. ಈ ಥರ ಜಾಸ್ತಿ ಅಂದರೆ ವೈಟ್ ಬೋರ್ಡ್ ಕಾರ್ಗಳೇ ಈ ಥರ ಟಚ್ ಮಾಡ್ಕೊಳ್ಳೋದು. ಯೆಲ್ಲೋ ಬೋರ್ಡ್ ಕಾರ್ಗಳು ಅವರೂ ಡೈಲಿ ಗಾಡಿ ಡ್ರೈವಿಂಗ್ ಮಾಡ್ತಾ ಇರ್ತಾರೆ, ಅವ್ರ ಹತ್ರ ಏನು ಅಷ್ಟೊಂದು ಇದು ಮಾಡೋಕ್ಕೋಗಲ್ಲ. ವೈಟ್ ಬೋರ್ಡ್ ಕಾರ್ಗಳೇನು ಸ್ವಲ್ಪ ಡ್ರೈವಿಂಗು ಸ್ವಲ್ಪ ನೀಟಾಗಿ ಕಲ್ತ್ಕೊಳ್ಳಿ ದಯವಿಟ್ಟು. ಇದೆಲ್ಲ ಬಂದು ಬೇರೆಯವ್ರಿಗೆಲ್ಲ ತೊಂದರೆ ಕೊಡಬೇಡಿ. ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀವಿ, ಬೇಜಾರು ಮಾಡ್ಕೊಳ್ದಿರಾ ಸ್ವಲ್ಪ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಗಾಡಿಗಳನ್ನ ಓಡಿಸಿ. Thank you.